ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬ್ರಹ್ಮಯ್ಯ ನಾಯ್ಡು ಅಂತೇಳಿ. ನಮ್ಮದು ಮಾತೃಭೂಮಿ ಎಜುಕೇಶನಲ್ ಅಂಡ್ ಚಾರಿಟಬಲ್ ಟ್ರಸ್ಟ್, ಇದರ ಸಂಸ್ಥಾಪಕರು ನಾವು. ನಾವು ಬಳ್ಳಾರಿಯಲ್ಲಿ ಶ್ರೇಷ್ಠ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತೇಳಿ ಸಿರಿವಾರ ಕ್ರಾಸು ಮೋಕಾರಡ್ಡಿಯಲ್ಲಿ ಒಂದು ಸ್ಕೂಲನ್ನು ಪ್ರಾರಂಭಿಸಿದ್ದೇವೆ. ಇದರ ಮೊದಲನೇ ವಾರ್ಷಿಕೋತ್ಸವ ಅಂಗವಾಗಿ ನಮ್ಮ ಸ್ಕೂಲ್ಗೆ DrGururajKarajgi ಅವರು, ಇವರು ಖ್ಯಾತ ಶಿಕ್ಷಣ ತಜ್ಞರು ಮತ್ತು ಮೋಟಿವೇಶನಲ್ ಸ್ಪೀಕರ್ ಇದ್ದಾರೆ. ಇವ್ರ ಜೊತೆಗೆ ನಾವು ನಮ್ಮ ಸಂಸ್ಥೆಯಿಂದ MOU ಅನ್ನು ಮಾಡ್ಕೊಂಡಿದ್ದೀವಿ. ನಮ್ಮ ಸಂಸ್ಥೆಯ ಮೊದಲನೇ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಇವರು ಮುಖ್ಯ ಅತಿಥಿಯಾಗಿ ನಮ್ಮ ಸ್ಕೂಲಿಗೆ ಬರ್ತಾ ಇದ್ದಾರೆ. ಈ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಇವರಿಂದ ಪೇರೆಂಟಿಂಗ್ ಬಗ್ಗೆ, ಗುಡ್ ಪೇರೆಂಟಿಂಗ್ ಬಗ್ಗೆ ಒಂದು ಉಪನ್ಯಾಸ ಕಾರ್ಯಕ್ರಮ ಇರಲಿದೆ. Ballari ಜನರಲ್ಲೆಲ್ಲ ಮನವಿ ಮಾಡ್ತೀವಿ, ತಾವೆಲ್ಲರೂ ಕೂಡ ತಮ್ಮ ಮಕ್ಕಳು ಮತ್ತೆ ಫ್ಯಾಮಿಲಿ ಜೊತೆಗೆ ಬಂದು ಈ ಅವಕಾಶವನ್ನ ಉಪಯೋಗಿಸಿಕೊಂಡು ತಮಗೆಲ್ಲ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ವಿನಂತಿಸ್ಕೊಳ್ಳುತ್ತೀವಿ. Feb 14ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಶ್ರೇಷ್ಠ ಇಂಟರ್ನ್ಯಾಷನಲ್ ಸ್ಕೂಲ್ ಕ್ಯಾಂಪಸ್ ಅಲ್ಲಿ ಸಿರಿವಾರ ಕ್ರಾಸ್ ಮೊಕಾ ರೋಡ್ ಬಳ್ಳಾರಿಯಲ್ಲಿ ಈ ಕಾರ್ಯಕ್ರಮ ಇರುತ್ತೆ. ಸಾರ್ವಜನಿಕರೆಲ್ಲರೂ ಕೂಡ ತಪ್ಪದೆ ಬಂದು ಪಾಲ್ಗೊಳ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಇದ್ರ ಬಗ್ಗೆ ಗೇಟ್ ಪಾಸ್ ಇರುತ್ತೆ. ಈ ಗೇಟ್ ಇವೆಂಟ್ ಪಾಸ್ ಅಂತ ಹೇಳ್ಬಿಟ್ಟು ಇದು ನಮ್ಮ ನೆಹರು ಕಾಲೋನಿ HDFC bank ಪಕ್ಕದಲ್ಲಿ ವಿವೇಕ್ ಅಂತ ಹೇಳ್ಬಿಟ್ಟು ಅವ್ರದ್ದು ಫೋನ್ ನಂಬರು ನಮ್ಮ ಮಾಧ್ಯಮ ಮಿತ್ರರು ಹಾಕ್ತಾರೆ. ಇವರು ಪಾಸ್ ಮೂಲಕನೇ, ಯಾಕಂದ್ರೆ ಜನ ಜಾಸ್ತಿ ಎಂಟ್ರಿ ಆದ್ರೆ ಅವ್ರಿಗೆ ಅನುಕೂಲ ಮಾಡೋ ಊಟದ ವ್ಯವಸ್ಥೆ ಆಗ್ಲಿ, ಆಸನಗಳ ವ್ಯವಸ್ಥೆ ಆಗ್ಲಿ, ಇವೆಲ್ಲ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಒಂದು ಇವೆಂಟ್ ಪಾಸ್ ಇಶ್ಯೂ ಮಾಡ್ತಾ ಇದೀವಿ. ಆ ಪಾಸ್ಗಳು ಕೂಡ ವಿವೇಕ್ ಅನ್ನೋರು ನಮ್ಮ ಇವ್ರ ಹತ್ರ ಸಿಗುತ್ತೆ ಅವ್ರ ಆಫೀಸಲ್ಲಿ, HDFC bank Gandhinagar Nehru ಕಾಲೋನಿಯಲ್ಲಿ HDFC bank ಪಕ್ಕದಲ್ಲಿ ಸಿಗುತ್ತೆ. ತಾವೆಲ್ಲರೂ ಕೂಡ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ಕೇಳ್ಕೊಂತ ಇದ್ದೀನಿ. ಧನ್ಯವಾದ.
ಇದು Surya news Kannada.